ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ ಈ ಒಂದು ವಿಡಿಯೋದಲ್ಲಿ ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅನ್ನೋ ಪಾಠದ ಅಭ್ಯಾಸ 7.1ರ ಪ್ರಶ್ನೆ 7 ಮತ್ತು 8ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಏಳನೇ ಲೆಕ್ಕ, 2, 5 ಮತ್ತು -2, 9ರಿಂದ ಸಮಾನ ದೂರದಲ್ಲಿರುವ ಎಕ್ಸ್ ಅಕ್ಷದ ಮೇಲಿನ ಬಿಂದುವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳೇ, ಎಕ್ಸ್ ಅಕ್ಷದ ಮೇಲಿನ ಬಿಂದುಗಳು ಅಂತಂದರೆ ಎಕ್ಸ್ ಅಕ್ಷದ ಮೇಲಿನ ಬಿಂದುಗಳು ಹೇಗಿರ್ತವಪ್ಪ ಅಂದರೆ ಇಲ್ಲಿ ವೈ ಅಕ್ಷದಲ್ಲಿ 0 ಆಗಿರುತ್ತೆ ಅಂತ ಅರ್ಥ. ಹಾಗಾಗಿ ಇದರ ಬಿಂದುಗಳು ಹೆಂಗಿರ್ತವೆ? ಎಕ್ಸ್, 0 ಅಂತ. ಅಂದರೆ ಎಕ್ಸ್ ವ್ಯಾಲ್ಯೂ ಅಂದರೆ ಎಕ್ಸ್ ಲೈನ್ ಮೇಲೆ ಮಾತ್ರ ಇರ್ತವೆ, ವೈನಲ್ಲಿ 0 ಆಗಿರ್ತವೆ ಅಂತ ಅರ್ಥ. ಸೊ ಹಾಗಾಗಿ ನಾವಿಲ್ಲಿ ಏನು ತೆಗೆದುಕೊಳ್ಳೋಣ? ಪಿ ಆಫ್ ಎಕ್ಸ್, 0 ಇದು ಏನಿದೆ, ಇದು ಯಾವುದು, ಇದಕ್ಕೆ ಇನ್ನೊಂದು ಹೆಸರು ಕೊಡೋಣ, ಎ 2, -5 ಮತ್ತು ಇದನ್ನು ಬಿ ಅಂತ ಕರಿತೀನಿ, ಬಿ -2, 9ರಿಂದ ಸಮಾನ ದೂರದಲ್ಲಿದೆ, ಸಮಾನ ದೂರದಲ್ಲಿದೆ. ಸೊ ಈಗ ತಗೊಂಬಿಡೋಣ. ಈಗ ನಾವೇನು ಮಾಡೋಣ, ಸಮಾನ ದೂರದಲ್ಲಿದೆ ಅಂತಂದರೆ ಇದರ ಅರ್ಥ ಏನು? PA is equal to PB ಆಗಿರುತ್ತೆ ಅಂತ ಅರ್ಥ. ಅಂದರೆ ಇವೆರಡು ಸಮ ಬರಬೇಕು ಅಂತ ಅರ್ಥ, ಹೌದಾ? ಸೊ ಹಂಗಾಗಿ ಈಗ ನಮಗೆ ಇದರ ದೂರವನ್ನು ಕಂಡುಹಿಡಿಯೋದು ನಮಗೆ ಗೊತ್ತಿದೆ. ಸೂತ್ರ ಏನು, ಇಲ್ಲಿ ಬರಿತೀನಿ, ಅದು x2 minus x1 whole square plus y2 minus y1 whole square, ಹೌದಾ? ಇದು ಬರಬೇಕು. ಈ ಸೈಡಿಗೆ ಇರಲಿ. PA ಮಾಡೋಣ. PA ಅಂತಂದರೆ ಇಲ್ಲಿ ಇದ್ಯಾವುದು, ಇದು x1, ಇದು y1 ಆಗಿರುತ್ತೆ. ಇದೇ ಅಂತಂದರೆ ಇದು x2 y2 ಆಗಿರುತ್ತೆ. ಈಗ PA is equal to square root of ಏನು x2, x2 ಅಂತಂದರೆ ಏನಿದೆ 2 ಮೈನಸ್ x1 ಅಂತಂದರೆ ಏನು ಎಕ್ಸ್ ಹೋಲ್ ಸ್ಕ್ವೇರ್ ಪ್ಲಸ್ ಈಗ y2 ಅಂತಂದ್ರೇನು -5, y1 ಅಂತಂದ್ರೇನು 0 ಹೋಲ್ ಸ್ಕ್ವೇರ್, ಕರೆಕ್ಟಾ? Is equal to ಈಗ PB ಅಂತಂದರೆ ಇದು P x1 y1 ಇದನ್ನು ತೆಗೆದುಕೊಳ್ಳೋಣ, ಬಿ ಅಂತಂದರೆ ಇದನ್ನು x2 y2 ಅಂತ ಇದನ್ನು ಕರ್ಕೊಳ್ಳೋಣ. ಈಗ ಸ್ಕ್ವೇರ್ ರೂಟ್ ಆಫ್ ಈಗ PB ಬೇಕಾಗಿರೋದು ನೋಡ್ರಿ, ಇದು PA ಇಲ್ಲಿದೆ, ಕನ್ಫ್ಯೂಸ್ ಮಾಡ್ಕೊಬೇಡಿ. PB ಇಲ್ಲಿ ಬರಿತೀನಿ. ಸೊ PB ಏನು x2, x2 ಅಂತಂದ್ರೆ ಏನು -2 minus x whole square plus y2 ಅಂತಂದ್ರೇನು 9 ಮೈನಸ್ 0 ಹೋಲ್ ಸ್ಕ್ವೇರ್. ಈಗ ನೋಡಿ, ಎಕ್ಸ್ ಮೈನಸ್ 2 ಮೈನಸ್ ಎಕ್ಸ್ ಹೋಲ್ ಸ್ಕ್ವೇರ್ ಅಂತಂದರೆ ಇದು ಯಾವ ರೂಪದಲ್ಲಿ ಇದೆಯಪ್ಪ ಅಂತಂದರೆ ನೋಡಿ, a plus b whole square ಸೂತ್ರ ಗೊತ್ತಿದೆ ನಿಮಗೆ, ಅದೇನದು a square plus b square plus 2ab ಅಂತ. ಅದೇ ರೀತಿ a minus b whole square ಸೂತ್ರ ಗೊತ್ತಿದೆ, ಅದೇನದು a square plus b square minus 2 a b ಅಂತ, ಹೌದಾ? ಅದ್ರ ಪ್ರಕಾರ ಬಿಡಿಸ್ಕೊಳ್ತಾ ಹೋಗೋಣ. ಈಗ square root of a square ಅಂತಂದ್ರೆ ಏನು ಇಲ್ಲಿ? ಎರಡು ಸ್ಕ್ವೇರ್ ಪ್ಲಸ್ ಬಿ ಸ್ಕ್ವೇರ್ ಅಂತಂದ್ರೆ ಏನು? ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎ, ಎ ಅಂತಂದ್ರೆ ಏನು? ಎರಡು, ಬಿ ಅಂತಂದ್ರೆ ಏನು? ಎಕ್ಸು, ಕರೆಕ್ಟಾ? ಇಲ್ಲಿ ಪ್ಲಸ್ ಮೈನಸ್ ಐದರಲ್ಲಿ ಸೊನ್ನೆ ಹೋದರೆ ಮೈನಸ್ ಐದೆ, ಮೈನಸ್ ಐದು ಹೋಲ್ ಸ್ಕ್ವೇರ್. ಈಗ ಇಲ್ಲೂ ಸಹ ಅದೇ ರೀತಿ ನೋಡಿ, ಎ ಸ್ಕ್ವೇರ್ ಅಂತಂದ್ರೇನು? ಮೈನಸ್ ಎರಡು whole square plus b square ಅಂತಂದರೆ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎ, ಎ ಜಾಗದಲ್ಲಿ ಏನಿದೆ? ಮೈನಸ್ ಎರಡು ಇಂಟು ಬಿ, ಬಿ ಜಾಗದಲ್ಲಿ ಏನಿದೆ? ಎಕ್ಸ್ ಇದೆ, ಕರೆಕ್ಟಾ? ಪ್ಲಸ್ ಒಂಬತ್ತು ಮೈನಸ್ ಸೊನ್ನೆ ಅಂದರೆ ಒಂಬತ್ತು ಸ್ಕ್ವೇರ್. ಈಗ ನೋಡಿ, ಈ ಕಡೆ ಎರಡು ಸ್ಕ್ವೇರ್ ಅಂದರೆ ನಾಲ್ಕು ಪ್ಲಸ್ ಎಕ್ಸ್ ಸ್ಕ್ವೇರ್ ಮೈನಸ್ ನೋಡಿ ಎರಡೆರಡಲೆ ನಾಲ್ಕು, ನಾಲ್ಕು ಎಕ್ಸ್ ಇಲ್ಲಿ ಪ್ಲಸ್ 25 is equal to ಇಲ್ಲಿ ನಾಲ್ಕು ಪ್ಲಸ್ ಎಕ್ಸ್ ಸ್ಕ್ವೇರ್, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ಒಂಬತ್ತು ಸ್ಕ್ವೇರ್ ಅಂದರೆ 81. ಈಗೇನು ಮಾಡೋಣ ನಾವು ನೋಡ್ರಿ, ಎರಡೂ ಕಡೆ ವರ್ಗಮೂಲ ಇದೆ, ಅದನ್ನು ಎರಡೂ ಕಡೆ ತೆಗೆದ್ಬಿಡೋಣ ನಾವು. ಅಂದರೆ ತೆಗೆದ್ರೆ ಏನೂ ಸಮಸ್ಯೆ ಆಗೋದಿಲ್ಲ, ಹೌದಾ? ಹಾಗಾಗಿ ನಾವು ಇದನ್ನು ಹೆಂಗೆ ಬರ್ಕೋಬೋದು? ಎರಡು minus x whole square plus ಇಲ್ಲಿ ಮೈನಸ್ ಐದು whole square is equal to ಇಲ್ಲಿ ಮೈನಸ್ ಎರಡು ಮೈನಸ್ ಎಕ್ಸ್ ಹೋಲ್ ಸ್ಕ್ವೇರ್ ಇಲ್ಲಿ ಪ್ಲಸ್ ಒಂಬತ್ತು ಸ್ಕ್ವೇರ್. ಈಗ ನೋಡಿ, ಇದು ಮತ್ತು ಇದು ಯಾವ ರೂಪದಲ್ಲಿ ಇದೆಯಪ್ಪ ಅಂತಂದರೆ a minus b whole square is equal to a square plus b square minus ಎರಡು ಎ ಬಿ ರೂಪದಲ್ಲಿದೆ. ಇಲ್ಲಿ ಎ ಜಾಗದಲ್ಲಿ ಏನಿದೆ? ಎರಡಿದೆ, ಹಂಗಾಗಿ ಎರಡು ಸ್ಕ್ವೇರ್ ಪ್ಲಸ್ ಬಿ ಜಾಗದಲ್ಲಿ ಎಕ್ಸ್ ಇದೆ, ಹಂಗಾಗಿ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎ, ಎ ಅಂದರೆ ಎರಡು, ಬಿ ಅಂದರೆ ಎಕ್ಸ್, ಇಲ್ಲಿ ಮೈನಸ್ ಐದು ಹೋಲ್ ಸ್ಕ್ವೇರ್ ಅಂದರೆ 25 ಬರುತ್ತೆ, is equal to ಇಲ್ಲಿ ಎ ಜಾಗದಲ್ಲಿ ಏನಿದೆ? ಎರಡಿದೆ, ಹಂಗಾಗಿ ಮೈನಸ್ ಎರಡು whole square plus b square ಅಂದರೆ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎ ಅಂತಂದರೆ ಮೈನಸ್ ಎರಡಿದೆ ಎ ಜಾಗದಲ್ಲಿ, ಬಿ ಜಾಗದಲ್ಲಿ ಎಕ್ಸು ಪ್ಲಸ್ ಒಂಬತ್ತು ಸ್ಕ್ವೇರ್ ಅಂದರೆ 81. ಈಗ ಎರಡು ಸ್ಕ್ವೇರ್ ಅಂದರೆ ನಾಲ್ಕು ಪ್ಲಸ್ ಎಕ್ಸ್ ಸ್ಕ್ವೇರ್ ಅಂದರೆ ಎಕ್ಸ್ ಸ್ಕ್ವೇರು. ಈಗ ಮೈನಸ್ ಎರಡೆರಡಲೆ ನಾಲ್ಕು ಎಕ್ಸ್ ಪ್ಲಸ್ 25 is equal to ಇಲ್ಲಿ ಮೈನಸ್ ಎರಡು ಹೋಲ್ ಸ್ಕ್ವೇರ್ ಅಂದರೆ ನಾಲ್ಕು ಪ್ಲಸ್ ಎಕ್ಸ್ ಸ್ಕ್ವೇರ್ ಅಂದರೆ ಎಕ್ಸ್ ಸ್ಕ್ವೇರೇ, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ 81. ಈಗ ನೋಡಿ, ಇದರಲ್ಲಿ ಏನು ಕಾಮನ್ ಇದೆ ಅದನ್ನು ನಾವು ಕ್ಯಾನ್ಸಲ್ ಮಾಡಿಬಿಡೋಣ. ಏನು ಕ್ಯಾನ್ಸಲ್ ಇದೆ? ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲೂ ಸಹ ಎಕ್ಸ್ ಸ್ಕ್ವೇರ್ ಇದೆ, ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ನಾಲ್ಕಿದೆ, ಇಲ್ಲಿ ನಾಲ್ಕಿದೆ, ಇದು ಕ್ಯಾನ್ಸಲ್ ಆಗಿಬಿಡುತ್ತೆ, ಹೌದಾ? ಈಗ ಏನು ಉಳೀತು ನೋಡಿ, ಈ ಮೈನಸ್ ನಾಲ್ಕು ಎಕ್ಸ್ ಇದೆ ಮತ್ತು 81 ಇದೆ. ಈಗ ನಾವೇನು ಮಾಡೋಣ, ಈ ನಾಲ್ಕು ಎಕ್ಸ್ಗನ್ನು ಈ ಕಡೆ ತೆಗೆದುಕೊಳ್ಳೋಣ. ಅಲ್ಲಿಗೆ ಮೈನಸ್ ನಾಲ್ಕು ಎಕ್ಸ್ ಇಲ್ಲಿ ಪ್ಲಸ್ ಈ ಕಡೆ ಮತ್ತೆ ಇದು ನೋಡಿ ಪ್ಲಸ್ ಇರೋದು ಈ ಕಡೆ ಬಂದರೆ ಮೈನಸ್ ನಾಲ್ಕು ಎಕ್ಸ್ ಆಯಿತು. ಈ 25ನ್ನು ಆ ಕಡೆ ಕಳಿಸ್ಬಿಡೋಣ.
ಸೊ ಆಗೇನಾಗತ್ತೆ ನೋಡಿ, 81 ಪ್ಲಸ್ 25 ಆ ಕಡೆ ಹೋದರೆ ಮೈನಸ್ 25 ಆಗುತ್ತೆ. ಈಗ ಮೈನಸ್ 4x minus 4x ಕೂಡಿದ್ರೆ minus 8x is equal to 81ರಲ್ಲಿ 25 ಹೋದರೆ ನೋಡಿ, 1ರಲ್ಲಿ 5 ಹೋಗಲ್ಲ, ಹಂಗಾಗಿ 11ರಲ್ಲಿ 5 ಹೋದರೆ 6, ಹೌದಾ? ಇಲ್ಲಿ 7 ಆಯಿತು, 7ರಲ್ಲಿ 2 ಹೋದರೆ 5, 56 ಆಯಿತು. ಸೊ ಈಗ ಈ ಕಡೆ ಮಾಡ್ತೀನಿ ನೋಡಿ ನಾನು. ಈಗ ಮೈನಸ್ 8x is equal to 56. ಈಗ ಹೊರೆ ಗುಣಾಕಾರ ಮಾಡೋಣ. X is equal to 56 divided by minus 8. 8ರಿಂದ ಭಾಗಿಸಿದ್ರೆ 8 7 56, 8 7 56 ಅಂತ 7 ಮೈನಸ್ ಇರೋದ್ರಿಂದ ಮೈನಸ್ 7. ಸೊ ಎಕ್ಸ್ನ ಬೆಲೆ ಎಷ್ಟು ಬಂತು? ಮೈನಸ್ 7 ಬಂತು. ಹಾಗಾಗಿ ಪಿ ಆಫ್ ಎಕ್ಸ್ ಕಾಮ 0 ಅಂತ ತೆಗೆದುಕೊಂಡಿದ್ವಲ್ಲ, ಪಿ ಆಫ್ ಎಕ್ಸ್ ಜಾಗದಲ್ಲಿ ಏನು ಬರೀಬೇಕು? ಮೈನಸ್ 7 ಬರೀಬೇಕು ನಾವು. ಮೈನಸ್ 7 ಕಾಮ 0 ಇದು ಇದರ ಉತ್ತರ ಆಗಿದೆ. ಎಂಟನೇ ಲೆಕ್ಕ, ಪಿ ಆಫ್ 2 ಕಾಮ ಮೈನಸ್ 3 ಮತ್ತು ಕ್ಯೂ ಆಫ್ 10 ಕಾಮ ವೈ ಬಿಂದುಗಳ ನಡುವಿನ ದೂರ 10 ಮಾನಗಳಾದರೆ ವೈನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ಫಸ್ಟ್ ನಾವೇನು ಬರ್ಕೊಳ್ಳೋಣ, ಪಿ ಕ್ಯೂ, ಯಾಕೆ ಅಂದರೆ ಪಿ ಮತ್ತು ಕ್ಯೂ ಇದರ ದೂರ ಕಂಡುಹಿಡಿಬೇಕು. P Q is equal to ಸೂತ್ರ ಏನು? X2 minus x1 whole square plus y2 minus y1 whole square, square root of, ಹೌದಾ? ಈಗ ಇದನ್ನು x1 ಅಂತ ಕರೆಯೋಣ, ಇದನ್ನು y1 ಅಂತ ಕರೆಯೋಣ, ಇದನ್ನು x2 ಅಂತ ಕರೆಯೋಣ, ಇದನ್ನು y2 ಅಂತ ಕರೆಯೋಣ. ಈಗ ಪಿ ಕ್ಯೂ ಬೆಲೆ ಕೊಟ್ಬಿಟ್ಟಿದ್ದಾರೆ, ದೂರ ಎಷ್ಟಂತೆ? 10 ಅಂತ. ಹಂಗಾಗಿ ಇದನ್ನು 10 ಅಂತ ಬರ್ಕೊಳ್ತೀನಿ ನೋಡಿ. 10 ಸ್ಕ್ವೇರ್ ರೂಟ್ ಆಫ್ x2 ಅಂತಂದರೆ ಏನು? 10 ಮೈನಸ್ x1 ಅಂತಂದರೆ 2 whole square plus y2 ಅಂತಂದರೆ ಏನು? ವೈ, y1 ಅಂತಂದರೆ ಏನು? y1 ಅಂತಂದರೆ ಮೈನಸ್ ಆಫ್ ಮೈನಸ್ 3 ಹೋಲ್ ಸ್ಕ್ವೇರ್. ಈಗ 10 is equal to square root of 10 minus 2 ಅಂದರೆ 8 square plus y minus into minus plus y plus 3 whole square. ಈಗ ನಾವೇನು ಮಾಡೋಣ, ಎರಡೂ ಕಡೆ ವರ್ಗ ಮಾಡೋಣ. ಎರಡೂ ಕಡೆ ವರ್ಗ ಮಾಡಿದಾಗ ಸೊ 10 ಸ್ಕ್ವೇರ್ is equal to ನೋಡಿ ಸ್ಕ್ವೇರ್ ರೂಟ್ ಆಫ್ ಎಷ್ಟು ಬಂತಿದ್ದು? 8 ಸ್ಕ್ವೇರ್ ಪ್ಲಸ್ ವೈ ಪ್ಲಸ್ 3 whole square. ಇದನ್ನು ಸ್ಕ್ವೇರ್ ಮಾಡೋಣ. ಸೊ ಸ್ಕ್ವೇರ್ ಮಾಡಿದಾಗ ಏನಾಗುತ್ತೆ, ಈ ಸ್ಕ್ವೇರ್ ಮತ್ತು ಈ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗುತ್ತೆ. ಅಲ್ಲಿಗೆ 10 square is equal to 8 square plus ವೈ ಪ್ಲಸ್ 3 ಇಷ್ಟು ಬರುತ್ತೆ ಹೋಲ್ ಸ್ಕ್ವೇರ್. ಈಗ 10 ಸ್ಕ್ವೇರ್ ಅಂತಂದರೆ ಏನು ನಮಗೆ ಗೊತ್ತಿದೆ, 100 is equal to, ಈ ಕಡೆ ನೋಡಿ, ಈ ಕಡೆ ಮಾಡ್ತೀನಿ ನಾನು, ಏನು A plus B whole square is equal to ನಮಗೆ ಗೊತ್ತಿದೆ A square plus B square plus 2AB ಅಂತ, ಹೌದಾ? ಹಾಗಾಗಿ ಅದ್ರ ಪ್ರಕಾರ 8 ಸ್ಕ್ವೇರ್ ಅಂದರೆ 64 ಆಗುತ್ತೆ. ನೆಕ್ಸ್ಟ್ ಬರಿತೀನಿ, ವೈ ಸ್ಕ್ವೇರ್ ಅಂದರೆ ಎ ಸ್ಕ್ವೇರ್ ಜಾಗದಲ್ಲಿ ಏನಿದೆ ವೈ ಇದೆ, ಹಾಗಾಗಿ Y square plus B square ಅಂತಂದರೆ 3 ಸ್ಕ್ವೇರ್ ಪ್ಲಸ್ 2 ಎ ಅಂದರೆ ವೈ, ಬಿ ಅಂತಂದರೆ 3 ಇದೆ. ಸೊ ಈಗ 100 is equal to 8 square ಅಂದರೆ 64 ಪ್ಲಸ್ ವೈ ಸ್ಕ್ವೇರ್ 3 ಸ್ಕ್ವೇರ್ ಅಂದರೆ 9 ಪ್ಲಸ್ ನೋಡಿ 2 ಮೂರಲೆ 6 ವೈ, ಹೌದಾ? ಇಷ್ಟು ಬರುತ್ತೆ. ಈಗ 64ನ್ನು ಆ ಕಡೆ ಕಳಿಸ್ಬಿಡೋಣ. ಅಲ್ಲಿಗೆ 100 minus 64 is equal to Y square plus 9 plus 6 Y. ಈಗ ಈ ಕಡೆ ಮಾಡ್ತೀನಿ ನೋಡಿ, ಇಲ್ಲಿ 100ರಲ್ಲಿ 64 ಹೋದರೆ 36 is equal to Y square plus 9 plus 6 Y. ಈಗ 9ನ್ನು ಸಹ is equal ಟುನಿಂದ ಆ ಕಡೆ ಕಳಿಸೋಣ. ಅಲ್ಲಿಗೆ 36 minus 9 is equal to Y square plus 6 Y, ಎರಡು ಉಳಿತು, ಹೌದಾ? ಈಗ 36ರಲ್ಲಿ 9 ಹೋದರೆ 27 is equal to Y square plus 6 Y. ಈಗ ನೋಡಿ 27ನ್ನು ಮತ್ತೆ is equal ಟುನಿಂದ ಈ ಕಡೆ ತೆಗೆದುಕೊಳ್ಳೋಣ. ಸ್ವಲ್ಪ ನಿಮಗೆ ಏನಕ್ಕೆ ಹಿಂಗೆ ಮಾಡ್ತಾಯಿದ್ದೀವಿ ಅಂದರೆ, ನಾವು ಹಿಂದಿನ ಪಾಠದಲ್ಲಿ ಕಲ್ತಿದ್ವಿ ವರ್ಗ ಸಮೀಕರಣ ಅನ್ನೋ ಪಾಠದಲ್ಲಿ, ಹೌದಾ? Is equal to 0 ಆಗಿಬಿಡುತ್ತೆ ಇಲ್ಲಿ. ಈ ವರ್ಗ ಸಮೀಕರಣ ಅನ್ನೋ ಪಾಠದಲ್ಲಿ ಇದನ್ನು ನಾವು ಬಿಡಿಸೋ ಮೆಥಡ್ ನಮಗೆ ಗೊತ್ತಿದೆ. 27, ಈ ಮೈನಸ್ 27 ಏನಿದೆ, ಈ ಕೂಡಿದ್ರೆ ಕಳೆದ್ರೆ ಏನು ಬರಬೇಕು? ಈ ಪ್ಲಸ್ 6 ವೈ ಬರಬೇಕು. ಆ ರೀತಿ ಯಾವ ಸಂಖ್ಯೆಯಲ್ಲಿ ಬರುತ್ತೆ ಅನ್ನೋ ಅಪವರ್ತನ ಕಂಡುಹಿಡ್ಕೋಬೇಕು. ನಾವೇನು ಮಾಡೋಣ, ಇದು ನೋಡಿ 9 ಮೂರಲೆ 27 ತೊಗೋಬೋದಾ? ಇಲ್ಲಿ ಮೈನಸ್ 27 ಇದೆ ಮತ್ತು ಇಲ್ಲಿ ಪ್ಲಸ್ 6 ಇದೆ. ಸೊ ಪ್ಲಸ್ 6 ಅಂತಂದರೆ ನಾವು ಮೈನಸ್ ಅದಕ್ಕೆ ಇದಕ್ಕೆ ಹಾಕಬೇಕು. ಆಗ 9ರಲ್ಲಿ 3 ಹೋದರೆ 6 ಪ್ಲಸ್ 6 ಆಗುತ್ತೆ. 9 3 27, ಮೈನಸ್ ಇರೋದ್ರಿಂದ ಮೈನಸ್ 27 ಆಗುತ್ತೆ. ಸೊ ಹಂಗಾಗಿ ವೈ ಸ್ಕ್ವಯರ್ ಪ್ಲಸ್ 9 Y minus 3 Y minus 27 is equal to 0 ಅಂತ ಬರ್ಕೊಳ್ಳೋಣ. ಈಗ ಇವೆರಡರಲ್ಲೂ ಕಾಮನ್ ಏನಿದೆ, ವೈ ಇದೆ. ವೈಯನ್ನು ಹೊರಗಡೆ ತೊಗೊಂಡ್ಬಿಟ್ರೆ ವೈ ಪ್ಲಸ್ 9, ನೆಕ್ಸ್ಟ್ ಮೈನಸ್, ನೋಡಿ ಇವೆರಡರಲ್ಲಿ ಏನು ಕಾಮನ್ ಇದೆ, 3 ಇದೆ. ಸೊ 3 ತೊಗೊಂಡ್ರೆ ಇದು ವೈ ಆಗುತ್ತೆ. ಈಗ ನೋಡಿ 9ನ್ನು ಅಂದರೆ 3ರಿಂದ 9ನ್ನು 27 ತೊಗೊಂಡ್ರೆ ಅದರಲ್ಲಿ ಏನು ಬರುತ್ತೆ, ಮೂರೊಂಬತ್ತಲೆ, ಹೌದಾ? ಮೂರೊಂಬತ್ತಲೆ is equal to 0. ಅಂದರೆ ಇಲ್ಲಿ ಏನು ಬರುತ್ತೆ, ಅದೇ ಇರಬೇಕು. ನೋಡಿ ಇಲ್ಲಿ ಮೈನಸ್ ಹೊರಗಡೆ ತೆಗೆದುಕೊಂಡಿರೋದ್ರಿಂದ ಇಲ್ಲಿ ಮೈನಸ್ ಇದೆ, ಹಂಗಾಗಿ ಇದು ಪ್ಲಸ್ ಆಗುತ್ತೆ. ನೆಕ್ಸ್ಟ್ ನೋಡಿ ಇಲ್ಲಿ ಏನಿದೆಯೋ ಇಲ್ಲಿ ಕಾಮನ್ ಅದೇ ಬರಬೇಕು. ಈಗ ಇವೆರಡರಲ್ಲಿ ಏನು ಕಾಮನ್ ಇದೆ, ವೈ ಪ್ಲಸ್ 9 ಕಾಮನ್ ಇದೆ, ಅದನ್ನು ಹೊರಗೆ ತೆಗೆದುಕೊಂಡ್ರೆ ಇಲ್ಲಿ ವೈ ಮೈನಸ್ 3 ಉಳಿತು is equal to 0. ಈಗ ವೈ ಪ್ಲಸ್ 9 is equal to 0 ಅಥವಾ Y minus 3 is equal to 0. ಈಗ y is equal to minus 9 ಅಥವಾ y is equal to plus 3 ಅನ್ನೋದು ಇವೆರಡು ಇದರ ಬೆಲೆ ಆಗಿರ್ತವೆ. Y is equal to minus 9, y is equal to plus 3 ಅನ್ನೋ ಇದರ ಬೆಲೆ ಆಗಿದ್ದಾವೆ.